ಹಲೋ ಎಲ್ಲರಿಗೂ ಪ್ರೊಫೆಸರ್ ಅಂಡ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯನ ಮಾಡುವ ನಮಸ್ಕಾರಗಳು. ಈಗ ನಿಮಗೆ ನಾಡಿ ಶಾಸ್ತ್ರದಲ್ಲಿ 11 ಮತ್ತು 12ನೇ ಮನೆಗಳ ಬಗ್ಗೆ ಹೇಳಲಿಕ್ಕೆ ಮರೆತು ಬಿಟ್ಟಿರ್ಬೇಕು ನಾನು. ಈಗ 11ನೇ ಮನೆ ಯಾವುದಕ್ಕೆ ಸಿಗ್ನಿಫಿಕೇಶನ್ಸ್ ತೋರಿಸ್ತದೆ? 11ನೇ ಮನೆ ಲಾಭದ ಮನೆ, ಪ್ರಾಫಿಟ್ ಹೌಸ್, ಸ್ನೇಹಿತರ ಮನೆ ಮತ್ತು ಅಚೀವ್ಮೆಂಟ್, ಸಕ್ಸಸ್ಫುಲ್. ಓಕೆ, ಈಗ ಮದುವೆಗೆ 2 7 11 ನೋಡ್ತಾರೆ. 11 ಏನಾದರೆ ಮದುವೆ ಆದ ನಂತರ ಇವರಿಗೆ ಲಾಭ ಆಗಿದೆಯಾ, ಸಕ್ಸಸ್ಫುಲ್ ಆಗಿದೆಯಾ ಅನ್ನೋದನ್ನು ನೋಡ್ತಾ ಇದ್ದಾರೆ. ಅದೇ ಕೆಟ್ಟ ಗ್ರಹಗಳು ಇದ್ದಲ್ಲಿ ನಿಮಗೆ ಕೆಟ್ಟ ಸ್ನೇಹಿತರು ಸಿಗ್ತಾರೆ ಹಾಗೂ ಪ್ರಾಫಿಟ್ ಕೂಡ ಅಷ್ಟೊಂದು ಒಳ್ಳೇದು ಬರುವುದಿಲ್ಲ. ಅದು ಅಂತೂ ಈ ಮೇಷ ಲಗ್ನದಲ್ಲೇ ಗುರು ಇದ್ದಾವಾಗ, ಅಂದರೆ ಮೇಷದಲ್ಲೇ ಗುರು ಇದ್ದಾಗ ಲಗ್ನ ಬರುವುದಿಲ್ಲ, ಇಲ್ಲಿ ಜೀವಕಾರಕ ಗುರು ಇದ್ದಾಗ ಈ ಶನಿ ಅಥವಾ ರಾಹು ಅಲ್ಲಿ ಎಲ್ಲಿ ಕುಂಭದಲ್ಲಿದ್ದಾಗ, ಶನಿ ಪರ್ಟಿಕ್ಯುಲರ್ಲಿ ಶನಿ ಇದ್ದಾಗ ಅವನ ಮೂರನೇ ದೃಷ್ಟಿ ಕೂಡ ಗುರುವಿನ ಮೇಲೆ ಬೀಳ್ತದೆ. ಅಂದರೆ ಶನಿ ಮತ್ತು ರಾಹು ಕೆಟ್ಟ ಗ್ರಹಗಳು, ಕೆಟ್ಟ ಸ್ನೇಹಿತರನ್ನು ಕಲೆ ಹಾಕ್ತಾರೆ, ಆಯ್ತಾ? ಸೊ ಒಂದು ವೇಳೆ ಕೆಲ ಬಾರಿ ರಾಹು ಶನಿ ಒಟ್ಟಿಗೆ ಇರ್ತಾರೆ ಅಥವಾ ರಾಹು ಶನಿ ಕುಜನೂ ಒಟ್ಟಿಗೆ ಇರಬಹುದು. ಅಂತ ಕೇಸಿನಲ್ಲಿ ಆ ವ್ಯಕ್ತಿಗೆ ಒಂದು ರೀತಿಯಲ್ಲಿ ಡ್ರಗ್ಸ್ ಅಡಿಕ್ಷನ್ ಅಥವಾ ಒಂದು ರೀತಿಯಲ್ಲಿ ಡ್ರಿಂಕ್ಸ್, ಆಲ್ಕೋಹಾಲ್, ಸಿಗರೇಟ್ ಸ್ಮೋಕಿಂಗ್, ಕೆಟ್ಟ ಚಟಗಳು ಎಲ್ಲ ಬಂದ್ಬಿಡ್ತದೆ. ಶುಕ್ರ ಇದ್ದರಂತೂ ಹೆಣ್ಣಿನ ಸಹವಾಸ ಕೂಡ ಬರಬಹುದು ಅಂತ ಹೇಳ್ತೇವೆ. ಇಲ್ಲಿ ಈಗ ಎರಡನೇ ಮನೆ ನೋಡೋಣ. ಎರಡನೇ ಮನೆ 11th house ಏನಾಗ್ತದೆ? ಪ್ರೊಫೆಷನ್ ಹೌಸ್ ಆಗ್ತದೆ. ಅಂದರೆ ಸಂಸಾರಕ್ಕೆ, ಫ್ಯಾಮಿಲಿಗೆ ಪ್ರೊಫೆಷನ್, ವೃತ್ತಿಯ ಮನೆ, ಆಯ್ತಾ? ಸೊ ಏನು ಅದನ್ನು ಹೇಳ್ತದೆ ಅಂದರೆ ಅವರ ಒಂದು ಆಕ್ಷನ್ಸ್ ಏನು ಪ್ರೊಫೆಷನಲ್ ಅಂದರೆ ಈಗ ಹೌಸ್ ವೈಫ್ ಆಗಿ ಏನು ಮಾಡಬಹುದು, ಒಳ್ಳೆ ನೀಟಾಗಿ ಇಡುವಂಥದ್ದು, ಆಯ್ತಾ? ಸಿಸ್ಟಮ್ಯಾಟಿಕ್ ಆಗಿ ಇರಬೇಕು ಅವರಿಗೆ, ಆ ರೀತಿ ಇರ್ತದೆ ಅಂತ. ಅದೇ ಮೂರನೇ ಮನೆ ನೋಡಿದ್ರೆ ಮೂರನೇ ಮನೆಗೆ ಅದು 9ನೇ ಮನೆ ಆಗ್ತದೆ, ಹೌದಲ್ವಾ? 3 4 5 6 7 8 9 10 11 ನೋಡಿ, ಒಂಬತ್ತನೇ ಮನೆ. ಒಂಬತ್ತನೇ ಮನೆ ಅಂದ್ರೆ ಏನು? ಫಾರಿನ್ ಗೋಯಿಂಗ್, ಅಂದ್ರೆ ನಿಮ್ಮ ಸಿಬ್ಲಿಂಗ್ಸ್ ಫಾರಿನ್ಗೆ ಹೋಗ್ತಾರೆ, ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾರೆ, ಆಯ್ತಾ? ಸೊ ಎರಡನೇ ಮಕ್ಕಳೇನಾದ್ರು ಇದ್ದಲ್ಲಿ ಅವರಿಗೆ ಆನರ್ಸ್ ಅಂಡ್ ಅವಾರ್ಡ್ಸ್ ಸಿಗ್ತದೆ ಅಂತ ಹೇಳ್ತೇವೆ. ಇನ್ನು ನಾಲ್ಕನೇ ಮನೆ, ನಾಲ್ಕನೇ ಮನೆಗೆ ಅದು ಇವರ ಲಾಭಸ್ಥಾನ ಏನಾಗ್ತದೆ? ಎಂಟನೇ ಮನೆ ಆಗ್ತದೆ. ಎಂಟನೇ ಮನೆ ಅದು ಒಂದು ರೀತಿಯಲ್ಲಿ ನಿಧನ ಸ್ಥಾನ ಅಥವಾ ಈ ಸೀಕ್ರೆಟ್ ಹೌಸ್, ರಂಧ್ರದ ಮನೆ ಅಂತ ಕರಿತೇವೆ, ಆಯ್ತಾ? ಇಲ್ಲಿ ಯಾವಾಗ ತಾಯಿಗೆ ಒಂದು ರೀತಿಯಲ್ಲಿ ಆಸ್ಪತ್ರೆ ಎಲ್ಲ ಹೋಗ್ಲಿಕ್ಕೆ ಸಾಧ್ಯತೆ ಉಂಟು. ಅದೇ 5ನೇ ಮನೆ ಚಿಲ್ಡ್ರನ್, ಮಕ್ಕಳ ಮನೆ. ಆ 11th house ಒಂದು 7ನೇ ಮನೆ ಆಗ್ತದೆ, ಆಯ್ತಾ? ಅಂದ್ರೆ ಪಾರ್ಟ್ನರ್ಶಿಪ್ ಹೌಸ್. ಸೊ ಮತ್ತೆ ಇಲ್ಲಿ ನಿಮ್ಮ ಮಕ್ಕಳ ಸ್ನೇಹಿತರನ್ನು ತೋರಿಸ್ತದೆ 7ನೇ ಮನೆ. ಯಾಕಂದ್ರೆ 5ನೇ ಮನೆಗೆ 5 6 7, ಓಕೆ, ಅಲ್ಲ ಹೌದು, 5 6 7 8 9 10 11, 7ನೇ ಮನೆ. ಇನ್ನು 6th house servants. So ಏನಾಗುತ್ತೆ? 6ಕ್ಕೆ 6 7 8 9 10 11. ನೋಡಿ, 6ಕ್ಕೆ 6 ಅಂದ್ರೆ ಶತ್ರುವಿಗೆ ಶತ್ರು, ಸಿಕ್ನೆಸ್ ಅಂದ್ರೆ ಇಲ್ಲಿ ಸರ್ವೆಂಟ್ಸ್ ಆದವರು ಆರೋಗ್ಯದಿಂದ ಕೆಡಬಹುದು, ಆಯ್ತಾ? So sickness for the servants. 7ನೇ ಮನೆ ಏನಾಗ್ತದೆ? 11ನೇ ಮನೆ 5ನೇ ಮನೆ ಆಗ್ತದೆ. ಆವಾಗ ಪಾರ್ಟ್ನರ್ಸ್, ನಿಮ್ಮ ಪಾರ್ಟ್ನರ್ಸ್ ಯಾರ ಚಿಲ್ಡ್ರನ್ ಇದ್ರೆ ಅವರ ಬಗ್ಗೆ ಹೇಳಬಹುದು. Okay, 7th house is also for children ಅಂತ, ಆಯ್ತಾ? ಸೊ 8ನೇ ಮನೆ 8 9 10 11, 8ನೇ ಮನೆಗೆ 4ನೇ ಮನೆ ಅಂದ್ರೆ ಸೊ ಯಾವುದಾದ್ರೂ ಕೆಟ್ಟ ಗ್ರಹಗಳು ಅಲ್ಲಿದ್ರೆ ಲಾಂಗೆವಿಟಿಯನ್ನ ಒಂದು ರೀತಿಯಲ್ಲಿ ತೋರಿಸುತ್ತದೆ. 8th house longevity. 9ನೇ ಮನೆ, 9ನೇ ಮನೆಗೆ 2ನೇ ಮನೆ ಆಗ್ತದೆ, ಸೆಕೆಂಡ್ ಚೈಲ್ಡ್ ನೇಟಿವ್, ಆಯ್ತಾ? ಆವಾಗ ಏನಾಗ್ತದೆ? 9ನೇ ಮನೆ ಸೆಕೆಂಡ್ ಚೈಲ್ಡ್, 5ನೇ ಮನೆ ಫಸ್ಟ್ ಚೈಲ್ಡ್. ಸೊ ಆವಾಗ honours and awards, through honours and awards, okay, ಆ ರೀತಿ ಹೇಳ್ಬೋದು. ಅದರ ಅರ್ಥ ಏನು? ಬಹಳ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ ಮೇಲೆ ಆನರ್ಸ್ ಅಂಡ್ ಅವಾರ್ಡ್ಸ್ ಬರ್ತದೆ ಅಂತ ಹೇಳ್ಬೋದು, ಆಯ್ತಾ? 10th 10ನೇ ಮನೆ, 10ನೇ ಮನೆ ನಿಮಗೆ ಒಂದು ವೇಳೆ ಮೇಲ್ಫಿಕ್ ಹೌಸ್ ಯಾವುದು, ಮೇಲ್ಫಿಕ್ ಪ್ಲಾನೆಟ್ಸ್ 11ರಲ್ಲಿದ್ರೆ ನಿಮಗೆ ಧನಕ್ಕೆ ಕುತ್ತು ಅಂತ ಹೇಳ್ಬೋದು. ಯಾಕಂದ್ರೆ 10 11 ಎರಡನೇ ಮನೆ, ಆಯ್ತಾ? ಸೊ ಈ ಭಾವ ಇದೆಯಲ್ಲ, ಬಹಳ ಅನುಕೂಲವಾಗ್ತದೆ ನಿಮಗೆ. ಇನ್ನು 12ನೇ ಮನೆಯನ್ನು ಕೂಡ ಇದೇ ರೀತಿ ಹೇಳ್ಬೋದು. 12ನೇ ಮನೆ 11ನೇ ಮನೆಗೆ ಧನಸ್ಥಾನ ಆಗ್ತದೆ, ಆಯ್ತಾ? ಸೊ ಆವಾಗ ನಿಮ್ಮ ಸ್ನೇಹಿತರಿಗೆ ಹಣ ಹೇಗೆ ಸಿಗ್ತದೆ ಅಂತ ಹೇಳ್ಬೋದು. 12ನೇ ಮನೆ ಬೃಹಸ್ಪತಿಗೆ 12ನೇ ಮನೆ ಅಂದ್ರೆ ಇಲ್ಲಿ ಬೆಡ್ ಪ್ಲೆಜರ್, ಸೀಕ್ರೆಟ್ ಎನಿಮೀಸ್, ಇದೆಲ್ಲ ಎಕ್ಸ್ಪೆಂಡಿಚರ್, ಇನ್ವೆಸ್ಟ್ಮೆಂಟ್ ಇದನ್ನೆಲ್ಲ ತೋರಿಸ್ತದೆ. 2ನೇ ಮನೆಗೆ 12ನೇ ಮನೆ ಏನಾಗ್ತದೆ? ಲಾಭಸ್ಥಾನ ಆಗ್ತದೆ. ಅಂದ್ರೆ ಫ್ಯಾಮಿಲಿಗೆ ಅದು ಒಂದು ಲಾಭದ ಮನೆ. 3ನೇ ಮನೆಗೆ ಅದು ಏನಾಗ್ತದೆ?
ಪ್ರೊಫೆಷನ್ ಹೌಸ್ ಆಗ್ತದೆ ಮೂರನೇ ಮನೆಗೆ. ಸೊ ಯಂಗರ್ ಸಿಬ್ಲಿಂಗ್ಸಿಗೆ ಅದು ಒಂದು ವೃತ್ತಿಯ ಮನೆ. ನಾಲ್ಕನೇ ಮನೆಗೆ ಅದೇನಾಗ್ತದೆ? ಭಾಗ್ಯದ ಮನೆ. ಅಂದ್ರೆ ತಾಯಿ ಆದವಳು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲಿಂಗ್ ಮಾಡ್ತಾಳೆ, ಪರದೇಶಕ್ಕೂ ಹೋಗ್ಬೋದು ಅಂತ ಹೇಳ್ಬೋದು. ಐದನೇ ಮನೆಗೆ ನಿಮಗೆ ಚಿಲ್ಡ್ರನ್, ಆಯ್ತಾ, ಅದು ಬ್ಯಾಡ್ ಹ್ಯಾಬಿಟ್ಸ್ ಏನಾರು ಇದ್ರೆ ಅದು ತೋರಿಸ್ತದೆ. ಯಾಕಂದ್ರೆ ಎಂಟನೇ ಮನೆ ಅಲ್ವಾ? ಸೊ ಚಿಲ್ಡ್ರನ್ಸ್ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ತೋರಿಸ್ತದೆ. ಆರನೇ ಮನೆಗೆ ಸರ್ವೆಂಟ್ಸ್, ಆಯ್ತಾ? ಸೊ 6, 7, 8, 9, 10, 11, 12 ನೋಡಿ ಏಳನೇ ಮನೆ. ಆ ಆರನೇ ಮನೆಗೆ ಅವರ ಸ್ನೇಹಿತರು ಮತ್ತೆ ಅವರ ಪಾರ್ಟ್ನರ್ಶಿಪ್ ಅನ್ನು ತೋರಿಸ್ತದೆ. ಏಳನೇ ಮನೆಗೆ ಏನಾಯ್ತು? Your friends becomes friends partner sickness, ಅಂದ್ರೆ ಅವರು ಒಂದು ಅನಾರೋಗ್ಯದಿಂದ ಇರ್ಬೋದು. ಎಂಟನೇ ಮನೆಗೆ ಒಂದು ರೀತಿಯಲ್ಲಿ ಡೇಂಜರ್ ನೋಡಿ, 8, 9, 10, 11, 12, ಐದನೇ ಮನೆ, ಆಯ್ತಾ? ಬ್ಯಾಡ್ ಹ್ಯಾಬಿಟ್ಸ್ ಏನಾದ್ರು ಇದ್ರೆ ಅದು ತಿಳಿತದೆ. ಒಂಬತ್ತನೇ ಮನೆಗೆ ಒಂದು ರೀತಿಯಲ್ಲಿ 9, 10, 11, 12 ನೋಡಿ, ನಾಲ್ಕನೇ ಮನೆ ಅಂದ್ರೆ ಒಂಬತ್ತನೇ ಮನೆಗೆ ಅದು ಸುಖದ ಮನೆ. ಹಾಗೆ 10ನೇ ಮನೆಗೆ ಅದು ಶೌರ್ಯದ ಮನೆ, 11ನೇ ಮನೆಗೆ ಧನಸ್ಥಾನದ ಮನೆ, ಆಯ್ತಾ? ಸೊ ಈ ರೀತಿಯಾಗಿ ನೀವು ಒಂದೊಂದೇ ಎಳೆಯಾಗಿ ಎಳೆ ಎಳೆಯಾಗಿ ಪ್ರಿಡಿಕ್ಷನ್ಸ್ ಅನ್ನ ಕೊಡಬಹುದು ಅಂತ ನಾನು ತಿಳ್ಕೊಳ್ತೇನೆ. ಇದಿಷ್ಟು ನಾಡಿ ಶಾಸ್ತ್ರದ ಪ್ರಕಾರ ನಿಮಗೆ ನಾನು ಹೇಳಿದ್ದೇನೆ. ನಮಸ್ಕಾರ.